ಶಿವಶಂಕರಪ್ಪ, ಅವ್ನ ನೆನಪ ಇದ್ರಿಕಿಲ್ಲ ಅವನು ನನಗೆ ಹಿಡಿದು ಸಾಕು. ಶಿವಶಂಕರ್ ಯಾದವಾಡ ಶಿವಶಂಕರಪ್ಪ, ಶಾಮನೂರು ಶಿವಶಂಕರಪ್ಪ, ನಮ್ಮ ಇಲ್ಲಿ ಬೆಳಗಾವಿ ಜಿಲ್ಲೆ ಒಳಗೂ ಕೂಡ 20,000 ಕೃಷಿಂಗ ಕಾರ್ಖಾನೆಯನ್ನ ಕಟ್ಟಿದೆ, ಯಾದವಾಡದಾಗ ಕಟ್ಟಿದೆ, ಇಡೀ ರಾಜ್ಯವ್ಯಾಪಿ ಹಾವೇರಿ ಕಟ್ಟಿದೆ. ಪುಣ್ಯಾತ್ಮ ನೀನು ಕೂಡ ಲಕ್ಷ ಕೋಟಿ ರೂಪಾಯಿ ಒಡೆಯ, ಹೌದಲ್ರಿ?
ಯಾವ್ದಾರ 35,000 ಲೋಡ್ ಐತ್ರಿ.
35,000 ಕೃಷಿಂಗ್ ಏನಿದೆ ನನಗೆ ಕೇಳಾಕ ಅಜಾಬಾಗತ್ತದ. ಹಾವೇರಿ ಇವನ್ನೆಲ್ಲ ಜಂಗ್ ಹಚ್ಕೋಬೇಡ್ರಿ. ರೈತರಿಗೆ ಏನಾರ ನೀವು ಗೌರವ ಕೊಡ್ಲಿಲ್ಲ, ನಿಮಗ ಕಾರ್ಖಾನೆಗಳು ಜಂಗ್ ಹತ್ತಾವ. ನಾವು ಕಬ್ಬು ಬೆಳೆದ್ಬಿಟ್ಟು ಬೇರೆ ಬೆಳಿತೀವಿ, ಮಕ್ಕಳು ಮನಸ್ಸು ಮಾಡ್ರೆ ಇದೊಂದು ವರ್ಷ ಲಾಸ್ ಆಗೈತೆ ತಿಳ್ಕೊಂಡ ಮುಂದಿನ ಸಲ ಬೆಳಿಬಹುದಾ?
ಬೆಳೆದಿದ್ರ ಹಾಳಾಗಿ ಹೋಗ್ತಾವ್ರಿ.
ನೀವು ಕಾರ್ಖಾನೆಯನ್ನ ನಮ್ಮನ್ನ ನಂಬಿ ಕಾರ್ಖಾನೆಯನ್ನ ಕಟ್ಟಿದ್ರಿ, ನಮ್ಮನ್ನ ನಂಬಿ ಕಾರ್ಖಾನೆಯನ್ನ ಕಟ್ಟಿದ್ರಿ.
ಒಂದ್ 2-3 ವರ್ಷ ಬಿಟ್ರೆ ಇವ್ರು ಹಾಳಾಗಿ ಹೋಗ್ತಾರ.
ನಿಮ್ಮ ಕಾರ್ಖಾನೆ ಉಳಿಬೇಕಂತ ಕೂಡ ನಮ್ಮ ಆಸೆ ಐತೆ. ನಾವು ಕೂಡ ರೈತರ ಆರ್ಥಿಕವಾಗಿ ಪ್ರಬಲ ಆಗ್ಬೇಕಾಗಿದೆ. ನೀವು ಹಲವಾರು ಬಾಯ್ ಪ್ರಾಡಕ್ಟ್ ಮಾಡ್ತೀರಿ, ಹಲವಾರು ಬಾಯ್ ಪ್ರಾಡಕ್ಟ್ ಮಾಡ್ತೀರಿ. ನೀವು ಮಳ್ಳಿ ಕೂಡ ನಮಗ ಎಷ್ಟ್ ಹೆಂಗ್ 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 ಮಾಡ್ತಾರೋ ಹೆಂಗ್ ಟನ್ ಮಾಡ್ತಾರೆ? 2,000 ರೂಪಾಯಿಗೆ ಒಂದು ಟನ್ ಮಳ್ಳಿ ಮಾರ್ತೀರಿ. ಕಬ್ಬು ನಮದ, ಕಬ್ಬು ನಮದ, ಬೆಳೆದವ್ರ ನಾವ, ಶ್ರಮ ಪಟ್ಟವ್ರ ನಾವ.
ಸಿಪ್ಪಿ 4,000 ರೂಪಾಯಿ ಟನ್ ಹೋಗೈತಿ.
ಇದನ್ನೆಲ್ಲ ನಾವು ಓದ 2 ತಾಸಿನಾಗ ರೆಡಿ ಮಾಡಿ ಅದನ್ನ ಕಾಶಿ ಅದನ್ನ ಬಾರಿಸ್ತೀರಿ. ಯಾಕೆ ರೊಕ್ಕ ಕೊಡುವರಿ ಉಪ? ಮಳ್ಳಿ ಮಾರ್ತೀರಿ, ಸಿಪ್ಪಿ ಮಾರ್ತೀರಿ.
4,000 ರೂಪಾಯಿ ಟನ್ ಬರೀ ಸಿಪ್ಪಿ.
ಈಗ ಇದೆಲ್ಲ ಕೂಡ ಆಯ್ತು. ಹುಲಿ ಶಾಂತಿ ಇರ್ಲಿ, ಶಾಂತಿ ಶಾಂತಿ. ನಾನು ಹೇಳತ್ತ ನಿನ್ನ ಪರವಾಗಿ ಹೇಳತ್ತನು, ಸ್ವಲ್ಪ ಶಾಂತಿ.
ಪೌಡರ್ ಪಡಕ ತಯಾರಾಕೈತಿ, ರೊಟ್ಟಿ ತಯಾರಾಕೈತಿ, ಪುಸ್ತಕ ತಯಾರಾಕೈತಿ.
ಸರಿ, ಎಸ್, ಓಕೆ ಓಕೆ, ಕರೆ ಐತದ ಹುಲಿಯ ನೋಡಿಲ್ಲಿದ ನಮ್ಮ ಇದು ದೋತ್ರ ಔಟ್ ಐತೆ ಅಂದ್ರೆ ಹಗರ್ ತಿಳ್ಕೊಬೇಡ್ರಿ.
4 ದಿವಸ ಆತ್ರಿ ಇದು ವಸ್ತಿ ಇದ್ದ
4 ದಿವಸ ಅದು ವಸ್ತಿ ಇದ್ದ ರಟ್ ತಯಾರಾಕೈತಿ, ರಟ್ ತಯಾರಾಕೈತಿ, ಏನೇನ್ ತಯಾರಾಕೈತಿ
ಒಳ್ಳೆ ಅಂತಿದ್ ನಗರವ. ಪೌಡರ್ ಪಡಕ ತಯಾರಾಕೈತಿ, ರೊಟ್ಟಿ ತಯಾರಾಕೈತಿ, ಪುಸ್ತಕ ತಯಾರಾಕೈತಿ.
ನೋಡ್ರಿ. ಎಲ್ಲಾ ರೀತಿಯಿಂದ ತಯಾರು ಮಾಡ್ತಾರೋ, ಎಲ್ಲಾ ರೀತಿಯಿಂದ ರೆಡಿ ಮಾಡ್ತಾರೋ. ಆದ್ರೂ ಇವತ್ತ ಕಬ್ಬು ಬೆಳೆಗೆ ರೊಕ್ಕ ಕೊಡಕ ಲೆಕ್ಕ ಹಾಕತಾರ.
ಹೊಳ್ಳಿ ಮಾಡ್ತೈತಿ.
1 ಕ್ವಿಂಟಲ 20 ಕಿಲೋ ಸಕ್ಕರೆ ಬೀಳ್ತೈತಿ. ಇತ್ನಾಲು ರೆಡಿ ಮಾಡ್ತಾರೋ, ಮತ್ ಸ್ಪ್ರೀಟು ರೆಡಿ ಮಾಡ್ತಾರೋ, ಎಲ್ಲ ಕೂಡ ಇವತ್ತು.